ಪ್ರದಾನ. ಹೊರಹೋಗುವ ಧರ್ಮ ಕೇಂದ್ರದ ಗುರುಗಳು ಜನಗಣತಿಯ ಪುಸ್ತಕವನ್ನು ನವಧರ್ಮಗುರುಗಳ ಕೈಗೆ ಒಪ್ಪಿಸುತ್ತಾರೆ. ಮಹಾಧರ್ಮಾಧ್ಯಕ್ಷರ ಪ್ರತಿನಿಧಿ ಹೊಸದಾಗಿ ನೇಮಿಸಲ್ಪಟ್ಟ ಧರ್ಮಗುರುಗಳನ್ನ ಉದ್ದೇಶಿಸಿ ಹೀಗೆನ್ನುತ್ತಾರೆ.
ಈ ಧರ್ಮ ಕೇಂದ್ರದ ಎಲ್ಲ ಭಕ್ತ ವಿಶ್ವಾಸಿಗಳ ಹೆಸರುಗಳನ್ನು ಹೊಂದಿರುವ ಜನಗಣತಿ ಪುಸ್ತಕವನ್ನು ನಿಮ್ಮ ವಶಕ್ಕೆ ಒಪ್ಪಿಸುತ್ತೇನೆ. ಈ ಧರ್ಮ ಕೇಂದ್ರಕ್ಕೆ ಸೇರಿದ ಎಲ್ಲ ಧರ್ಮೀಯರ ಮೇಲೆ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ವಿಶೇಷವಾಗಿ ಈ ಧರ್ಮ ಕೇಂದ್ರಕ್ಕೆ ಸೇರಿದ ಕಥೋಲಿಕ ಕ್ರೈಸ್ತರ ಮೇಲಿನ ಹೊಣೆಗಾರಿಕೆ ನಿಮ್ಮ ಮೇಲಿದೆ. ನಿಮ್ಮ ಆದರ್ಶ ಜೀವನದಿಂದ ಈ ಧರ್ಮ ಕೇಂದ್ರದ ಕಥೋಲಿಕ ಭಕ್ತ ವಿಶ್ವಾಸಿಗಳ ಸಂಖ್ಯೆ ಅಧಿಕವಾಗಿ ಬೆಳೆಯಲಿ. ಎಲ್ಲಕ್ಕಿಂತ ಮಿಗಿಲಾಗಿ ಈ ಧರ್ಮ ಕೇಂದ್ರದ ದೈವ ಪ್ರಜೆಗಳ ವಿಶ್ವಾಸ ಮತ್ತು ಭರವಸೆಯ ವೃದ್ಧಿಯಾಗಿ ದಿನ ದಿನೇ ಬಲಗೊಳ್ಳಲಿ.
ಪಾಲನಾ ಸಮಿತಿಯ ಹಾಗೂ